ಎಲ್ಲರಿಗೂ ನಮಸ್ಕಾರ. ಇದು ಮಂಕುತಿಮ್ಮನ ಕಗ್ಗದ ಐನೂರ ಐವತ್ತೊಂದನೇ ಪದ್ಯ. ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ ದೈವ ಒಪ್ಪೀತೆ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಒಂದು ಡೆಸ್ಟಿನಿ ಹೇಗೆ ನಾವು ಮನುಷ್ಯ ನಂಬಿ ಅದನ್ನು ದೇವರು ಹೇಗೆ ಮಾಡ್ತಾನೋ ಅವ್ನು ಹಾಗೆ ಮಾಡ್ತಾನೆ, ನಮ್ಮ ಕೈಲಿ ಏನೂ ಇಲ್ಲ ಅಂತ ಕೂತ್ಬಿಟ್ರೆ ಅದು ನಡೆಯತ್ತಾ? ಅದಕ್ಕೆ ನಮ್ಮ ಬಲವೂ ಅಂದರೆ ಪುರುಷ ಪ್ರಯತ್ನವೂ ಬೇಕು. ನಮಗೇನಾದರೂ ಒಂದು ಕಾರ್ಯಸಿದ್ಧಿ ಆಗಬೇಕಾದ್ರೆ ಬರೀ ಒಂದು ನಾವು ಆ ದೈವದಲ್ಲಿ ನಂಬಿ ಅದು ಆಗತ್ತೆ ಅಂತ ಕೂತ್ರೆ ಅದು ಸರಿಯಲ್ಲ. ಪುರುಷ ಪ್ರಯತ್ನ, ದೇವರ ಅನುಗ್ರಹ ಎರಡೂ ಇದ್ದಾಗ ಮಾತ್ರ ನಮ್ಮ ಕಾರ್ಯಗಳು ಸಿದ್ಧಿಸಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇಲ್ಲಿ ಹೇಳ್ತಾರೆ, ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ ದೈವ ಒಪ್ಪೀತೆ ಅಂತ ಒಂದು ಪ್ರಶ್ನೆ ಹಾಕ್ತಾರೆ ಅಲ್ಲಿ. ಅಂದರೆ ನಿನ್ನ ಹೆಗಲಿನ ಭಾರಗಳನ್ನು, ಅಂದರೆ ನಿನ್ನ ಒಂದು ಜವಾಬ್ದಾರಿಗಳನ್ನು ಅಥವಾ ನಿನ್ನ ಒಂದು ಕಾರ್ಯಗಳನ್ನು ನೀನು ಸರಿಯಾಗಿ ಮಾಡದೆ ಆ ಬರೀ ಆ ದೇವ್ರಿಗೆ ಏನು ಮಾಡ್ತಾನೋ ಹಂಗೆ ಮಾಡಲಿ, ಅಥವಾ ಆ ದೇವ್ರು ಹೆಂಗೆ ಮಾಡ್ತಾನೋ ಹಾಗೇ ಆಗತ್ತೆ, ನಾನು ಏನು ಮಾಡಿದ್ರು ನನ್ನಿಂದ ಅದನ್ನು ತಪ್ಪಿಸೋಕ್ಕೆ ಸಾಧ್ಯವಿಲ್ಲ ಅಂದುಕೊಂಡು ಸುಮ್ಮನೆ ಕೂತು ಬಿಟ್ರೆ ಅದು ಸರಿನಾ? ದೈವ ಒಪ್ಪೀತೆ ಅಂತಾರೆ. ಅಂದರೆ ಆ ದೇವರಿಗೂ ಅದು ಪ್ರೀತಿ ಆಗಕ್ಕೆ ಸಾಧ್ಯನಾ? ನೀನು ಆ ಥರ ಒಂದು ಮಾಡಿದ್ರೆ ನಿನ್ನ ಒಂದು ಕಾರ್ಯಗಳನ್ನು ನೀನು ಮಾಡಲೇಬೇಕು. ದೈವ ನಿನಗೆ ಅನುಗ್ರಹ ಕೊಟ್ಟು ಆ ಕಾರ್ಯಗಳ ಸಿದ್ಧಿ ಅದು ಆಮೇಲೆ ಅದರ ಡೆಸ್ಟಿನಿ ಇರುತ್ತೋ ಹೊರತು ಆ ನೀನೇನೂ ಮಾಡದೆ ಬರೀ ಆ ದೈವವನ್ನು ನಂಬಿಕೊಂಡು ನನ್ನ ಅದೃಷ್ಟದಲ್ಲಿ ಏನಿರುತ್ತೋ ಅದಾಗತ್ತೆ ಅಂತ ಬಿಟ್ಬಿಟ್ರೆ ಅದು ಸರಿನಾ ಅಂತ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿ ಮುಂದೆ ಹೇಳ್ತಾರೆ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ. ಆ ವಿಧಿರಾಯ ಅದೃಷ್ಟ ಏನಂತ ಹೇಳ್ತೀವೋ ನಾವು, ಅದು ನಿನ್ನ ಒಂದು ಆಸೆ ಆಕಾಂಕ್ಷೆಗಳನ್ನು ಅಥವಾ ಒಂದು ಕಾರ್ಯವನ್ನು ಮಾಡಿದ್ದಕ್ಕೆ ನೀನು ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀಯೋ ಅದನ್ನು ಅದನ್ನು ಕೊಡಲಿ, ಅದು ಕೊಡದೆ ಹೋಗಲಿ, ಅದು ಮನ್ನಿಸಲಿ ಅಥವಾ ಭಿನ್ನಿಸಲಿ, ಎರಡೂ ಆಗ್ಬೋದು. ಅದು ಕಾರ್ಯಸಿದ್ಧಿನೂ ಆಗ್ಬೋದು ಅಥವಾ ಅದಕ್ಕೆ ಏನೋ ಒಂದು ಫಲಾನೂ ಸಿಗದೆ ಇದ್ದೇ ಇರಬಹುದು. ನಿನ್ನ ಬಲವನ್ನು ಮೆರೆಸೋ ಅಂದರೆ ನಿನ್ನ ಒಂದು ದೈಹಿಕ ಹಾಗೂ ಆ ಬುದ್ಧಿಶಕ್ತಿಗಳನ್ನು ಉಪಯೋಗಿಸಿ ನೀನು ಒಂದು ಕಾರ್ಯಗಳನ್ನು ಸಫಲವಾಗಿ ಮಾಡ್ಕೊಳ್ಳೋಕ್ಕೆ ನಿನ್ನ ಪ್ರಯತ್ನ ಅದರಲ್ಲಿ ಇರಬೇಕು ಮನುಜ. ಬರೀ ಒಂದು ದೈವದಲ್ಲಿ ನಂಬಿಕೆ ಅಥವಾ ಒಂದು ಅದೃಷ್ಟದಲ್ಲಿ ನಂಬಿ ಹಾಗೆ ಕೈ ಕಟ್ಕೊಂಡು ಕುಳಿತ್ರೆ ಅದರಿಂದ ಏನೂ ಪ್ರಯೋಜನವಿಲ್ಲ ಅಂತ ಹೇಳ್ತೀವಿ ಅಲ್ವಾ? ಹಾಗೆ ಇಲ್ಲಿ ಆ ಒಂದು ಮೆಸೇಜ್ ಅಂದರೆ ನಮ್ಮ ಪ್ರಯತ್ನ ಬೇಕೇ ಬೇಕು. ಏನೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ, ಈಗ ಹುಡುಗರು ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು ಅಂತಂದರೆ ಅದರಲ್ಲಿ ಚೆನ್ನಾಗಿ ಅವರು ಓದಲೇಬೇಕಾಗತ್ತೆ. Hard work is the main for success ಅಲ್ವಾ? ಅದು ಮಾಡ್ದೇನೆ ಬರೀ ನನಗೆ ಒಳ್ಳೆ ಮಾರ್ಕ್ಸ್ ಬೇಕು ಅಂತ ಅಂದ್ಕೊಂಡ್ಬಿಟ್ರೆ ಅದು ಕಾರ್ಯಸಿದ್ಧಿ ಆಗಲಿಕ್ಕೆ ಸಾಧ್ಯವಿಲ್ಲ. ಅದೇ ಥರ ಒಬ್ಬ ಮನುಷ್ಯ ತನ್ನ ಕರ್ತವ್ಯಗಳನ್ನು ಮಾಡದೆ ನನಗೆ ಅದರ ಫಲ ಬೇಕು ಅಂತ ಅಂದ್ಕೊಂಡ್ಬಿಟ್ರೆ ಅದು ಸಾಧ್ಯವಿಲ್ಲ. ಯಾವಾಗ ಅದು ಸಾಧ್ಯವಾಗತ್ತೆ ನಮ್ಮ ಕಾರ್ಯಗಳು ಸಿದ್ಧಿ? ನಮ್ಮ ಪ್ರಯತ್ನವಿದ್ದು ಆಮೇಲೆ ಅದು ಆ ದೇವರ ಅನುಗ್ರಹವಿದ್ದಾಗ ಮಾತ್ರ ನಮ್ಮ ಕಾರ್ಯಗಳು ಸಫಲವಾಗಕ್ಕೆ ಸಾಧ್ಯ. ಇದನ್ನು ನಾವು ಇಂಗ್ಲೀಷಲ್ಲಿ ಎಷ್ಟೋ ಪ್ರಾವರ್ಬ್ಸಲ್ಲಿ ಓದ್ತೀವಲ್ವಾ, as you sow so you reap, ಅಥವಾ try and try until you succeed ಅಂತೀವಿ, ಅಥವಾ ಏನು ಮಾಡಬೇಕಾದ್ರೂ ಒಂದು ಮಾಡ್ತಾನೇ ಇರಬೇಕು ಸತತವಾಗಿ ಪ್ರಯತ್ನ ಅಂತ ಹೇಳ್ತೀವಲ್ವ. ಆ ಥರ ಇಲ್ಲಿ ನಾವು ನಾವು ಯಾವಾಗ ಯಾವುದೂ ಒಂದು ಫೇಲ್ಯೂರ್ ಅನ್ನೋದು ಲೈಫಲ್ಲಿ ಇಲ್ಲ, ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಅಂತ ತಗೊಂಡು ಆ ನಮ್ಮ ಪ್ರಯತ್ನಗಳನ್ನು ಮಾಡ್ತಾ ಇದ್ರೆ ನಾವು ಆಗ ನಮ್ಮ ಡೆಸ್ಟಿನಿನ ನಾವು ನಾವೇ ಚೇಂಜ್ ಮಾಡ್ಕೋಬಹುದು. ಆ ದೇವರ ಅನುಗ್ರಹವಿದ್ದು ನಮ್ಮ ಒಂದು ಪುರುಷ ಪ್ರಯತ್ನವಿದ್ದಾಗ ಖಂಡಿತ ನಮ್ಮ ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಅನ್ನೋ ಒಂದು ಮೆಸೇಜನ್ನು ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಧನ್ಯವಾದಗಳು.